ನೋಡಿ, ಇದು ಸುಬ್ರಹ್ಮಣ್ಯ ಸ್ವಾಮಿ ದೇವರು ಹೊನ್ನಾವರದಲ್ಲಿರುವಂಥದ್ದು. ಚಂಪಾಷಷ್ಠಿ ದಿನದ ಲಾಗ್ ಆಗಿರುತ್ತೆ ಇದು. ಬುಧವಾರ ದಿವಸ ಚಂಪಾಷಷ್ಠಿ ಇತ್ತಲ್ಲ, ಅವತ್ತಿನ ದಿನದ ಲಾಗು. ಅವತ್ತಿನ ದಿನ ನಾನು ದೇವಸ್ಥಾನಕ್ಕೆ ಹೋಗಿದ್ದೆ. ಹಾಗಾಗಿ ನೋಡಿ, ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ಐದು ಗಂಟೆಗೆ ನನ್ನ ದಿನಚರಿ ಸ್ಟಾರ್ಟ್ ಆಗುತ್ತೆ. ಇವತ್ತು ಇದು ಬಂದ್ಬಿಟ್ಟು ಬುಧವಾರ ದಿವಸದ ಲಾಗು. ನಾನು ಬೆಳಗಿನ ಬ್ರೇಕ್ಫಾಸ್ಟಿಗೆ ಸಬ್ಬಕ್ಕಿ ಸೊಪ್ಪಿನ ಇಡ್ಲಿಯನ್ನು ಮಾಡಿದ್ದೆ ಇವತ್ತು. ಸಬ್ಬಕ್ಕಿ ಸೊಪ್ಪು ಇಡ್ಲಿಗೆ ನಾನು ಯಾವ್ಯಾವ ರೀತಿ ಮಾಡಿದೆ ಅನ್ನೋದನ್ನು ಸಹ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ, ಯಾವ ರೀತಿ ಸಬ್ಬಕ್ಕಿ ಸೊಪ್ಪಿನ ಇಡ್ಲಿ ಮಾಡೋದು ಅನ್ನೋದನ್ನು. ಇಲ್ಲಿ ನಾನು ಎರಡು ಕಟ್ಟು ಸಬ್ಬಕ್ಕಿ ಸೊಪ್ಪನ್ನು ತೆಗೆದುಕೊಂಡಿದ್ದೀನಿ. ಆದರೆ ಇಲ್ಲಿ ನಾನು ಎರಡು ಕಟ್ಟನ್ನು ಬಳಸ್ತಾ ಇಲ್ಲ, ಒಂದು ಕಟ್ಟನ್ನು ಮಾತ್ರ ಬಳಸ್ತಾ ಇದ್ದೀನಿ. ಸೊಪ್ಪನ್ನು ನೀಟಾಗಿ ಕ್ಲೀನ್ ಮಾಡಿಕೊಂಡು ಕಟಿಂಗ್ ಮಾಡಿ ತೊಗೊಂಡಿದ್ದೀನಿ. ಇಲ್ಲಿ ಎಲ್ಲ ಕ್ಲೀನ್ ಮಾಡಿ ಎತ್ತಿಟ್ಕೊಳ್ಬೇಕು. ಆನಂತರ ಕ್ಲೀನ್ ಮಾಡಿ ಕಟ್ ಮಾಡಿ ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟನ್ನು ಬಳಸ್ಕೊಳ್ಬೋದು. ತುಂಬ ಚೆನ್ನಾಗಿರುತ್ತೆ ಸಬ್ಬಕ್ಕಿ ಸೊಪ್ಪಿನ ಇಡ್ಲಿ. ಒಮ್ಮೆ ನೀವು ಟ್ರೈ ಮಾಡಿ ನೋಡಿ, ತುಂಬಾ ಸೂಪರಾಗಿ ಬರುತ್ತೆ. ನೀವು ಈ ರೀತಿ ಈ ಮೆಥಡಲ್ಲಿ ಮಾಡಿದರೆ ಚೆನ್ನಾಗಿರುತ್ತೆ. ನೋಡಿ, ಒಂದು ಕಟ್ಟಾಗುವಷ್ಟು ತೊಗೊಂಡಿದ್ದೀನಿ ನಾನಿಲ್ಲಿ. ಇದು ನಾನು ಬೆಳಿಗ್ಗೆ ಐದು ಗಂಟೆಗೆಲ್ಲ ಸ್ಟಾರ್ಟ್ ಮಾಡಿದ್ದೀನಿ. ಇದು ನೋಡಿ, ಅಕ್ಕಿನ ನಾನು ಓವರ್ ನೈಟ್ ನೆನೆಸಿಟ್ಟಿದ್ದೀನಿ. ನಾನಿಲ್ಲಿ ಒಂದು ಅರ್ಧ ಲೋಟ ಅಕ್ಕಿನ ತೆಗೆದುಕೊಂಡಿದ್ದೀನಿ. ಒಂದು ನೂರು ಗ್ರಾಮ್ ಅಷ್ಟು ಬೆಲ್ಲ ತೆಗೆದುಕೊಂಡಿದ್ದೀನಿ. ನೋಡಿ ಇಲ್ಲಿ, ಇದು ಗಟ್ಟಿ ಬೆಲ್ಲ. ಆನಂತರ ತೆಂಗಿನಕಾಯಿ, ಒಂದು ಫುಲ್ ತೆಂಗಿನಕಾಯನ್ನು ತೆಗೆದುಕೊಂಡಿದ್ದೀನಿ. ಇದನ್ನು ಬೆಳಗಿನ ನಾಷ್ಟಕ್ಕೋಸ್ಕರ ನಾನಿವತ್ತು ಪ್ರಿಪೇರ್ ಮಾಡ್ತಾ ಇರೋದು. ಇದು ಸ್ವಲ್ಪ ನೀರು ಸ್ವಲ್ಪ ಜಾಸ್ತಿ ಆಗುತ್ತೆ, ಇದಕ್ಕೆ ನೀರು ಸ್ವಲ್ಪ ಕಡಿಮೆ ಹಾಕಬೇಕು ಈ ಇಡ್ಲಿ ಮಾಡುವಾಗ. ಇದಕ್ಕೆ ನಾನು ಒಂದು ಕಟ್ ಫುಲ್ಲು ಸಬ್ಬಕ್ಕಿ ಸೊಪ್ಪನ್ನು ತೆಗೆದುಕೊಂಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಮತ್ತು ಮಕ್ಕಳೆಲ್ಲ ಸೊಪ್ಪೆಲ್ಲ ತಿನ್ನೋದಿಲ್ಲ ಅಂತ ಅಂತಾರಲ್ಲ, ಕೆಲವು ಮಕ್ಕಳು ಸೊಪ್ಪನ್ನೆಲ್ಲ ತಿನ್ನೋದೇ ಇಲ್ಲ, ಪಲ್ಯ ಮಾಡಿದರೆ ಸಾಂಬಾರು ಮಾಡಿದ್ರೆಲ್ಲ ತಿನ್ನೋದಿಲ್ಲಲ್ಲ. ಅಂಥ ಸಮಯಕ್ಕೆ ಮಕ್ಕಳಿಗೆ ಈ ರೀತಿಯಾಗಿ ಮಾಡಿಕೊಡ್ಬೋದು. ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ಸ್ವೀಟ್ ಇರುತ್ತೆ, ಹಾಗಾಗಿ ಮಕ್ಕಳೆಲ್ಲ ಇಷ್ಟಪಟ್ಟು ತಿಂತಾರೆ. ನೀವು ಸಹ ಒಮ್ಮೆ ಟ್ರೈ ಮಾಡಿ, ನಿಮ್ಮ ಮನೇಲಿ ಮಕ್ಕಳೇನಾದರೂ ಸೊಪ್ಪೆಲ್ಲ ತಿನ್ನೋದಿಲ್ಲ ಅಂದಾಗ ಈ ರೀತಿ ಮಾಡಿ ನೋಡಿ. ನಾನಿಲ್ಲಿ ಫುಲ್ ಒಂದು ತೆಂಗಿನಕಾಯಿನ ತೆಗೆದುಕೊಂಡಿದ್ದೀನಿ. ನಿಮ್ಮ ನಿಮಗೆ ಎಷ್ಟು ಬೇಕೋ ನೋಡಿ ಅಷ್ಟು ತೊಗೊಳ್ಬೋದು, ಅರ್ಧನಾದರೂ ಸಹ ತೊಗೊಳ್ಬೋದು. ಒಂದು ತಗೊಂಡ್ರೆ ಚೆನ್ನಾಗಿರುತ್ತೆ, ಯಾಕಂದರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಈಗ ರುಬ್ಕೊಂಡು ಬರ್ತೀನಿ. ನೈಸ್ ಪೇಸ್ಟ್ ಮಾಡಬೇಕು, ಅಂದರೆ ಸ್ವಲ್ಪ ತರ್ತರಿ ಇದ್ದರೂ ನಡೆಯುತ್ತೆ. ಪೇಸ್ಟ್ ಮಾಡಿ ಇವಾಗ ಮಿಕ್ಸಿಗೆ ಹಾಕಿ ಪೇಸ್ಟ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಸಹ ಒತ್ತಿರಿ. ವಿಡಿಯೋ ನೋಡೋದರ ಮೂಲಕ ನನಗೆ ಸಪೋರ್ಟ್ ಮಾಡಿರಿ. ನೋಡಿ, ತೆಂಗಿನಕಾಯಿ ರುಬ್ಕೊಂಡು ಆಯಿತು. ಈಗ ಈಗ ಒಂದು ಪಾತ್ರೆಗೆ ಹಾಕ್ತಾಯಿದ್ದೀನಿ. ನೋಡಿ, ಇನ್ನೂ ಕತ್ತಲೆ ಇದೆ. ನೋಡಿ, ಇಷ್ಟು ನೈಸ್ ಆದರೆ ಸಾಕು. ಇವಾಗ ತೆಗೆದೇ ಇಡ್ತಾ ಇದ್ದೀನಿ ಪೇಸ್ಟನ್ನು. ಆನಂತರ ಇದಕ್ಕೆ ಬೆಲ್ಲನ ಸೇರಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ಒಂದು ನೂರು ಗ್ರಾಮ್ ಆಗುವಷ್ಟು ಬೆಲ್ಲ ತೆಗೆದುಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಸ್ವೀಟ್ ಬೇಕು ನೋಡಿ ಅಷ್ಟು ಬೆಲ್ಲನ ಹಾಕ್ಕೊಳ್ಬೋದು ನೀವು. ಸ್ವಲ್ಪ ಜಾಸ್ತಿ ಅನಿಸಿದ್ರೆ ನೀವು ಸಹ ತೆಗಿಬೋದು. ಇಷ್ಟು ಬೆಲ್ಲ ಕರೆಕ್ಟಾಗಿದೆ. ಒಂದು ಸ್ವಲ್ಪ ಇಟ್ಕೊಂಡಿದ್ದೀನಿ, ಮತ್ತು ಉಳಿದಿರೋದೆಲ್ಲನೂ ಹಾಕಿದ್ದೀನಿ ನಾನು. ನೋಡಿ, ಬೆಲ್ಲನ ಒಂದು ರೌಂಡ್ ಮಿಕ್ಸಿ ಮಾಡ್ಕೊಂಡ್ಬಂದೆ. ಅದಕ್ಕೆ ನಾನು ಅಕ್ಕಿನ ಹಾಕ್ತಾಯಿದ್ದೀನಿ. ಯಾಕಂದರೆ ಮತ್ತೆ ನಾವು ಬೆಲ್ಲಕ್ಕೆ ಸಪ್ರೇಟ್ ನೀರು ಹಾಕಿ ರುಬ್ಬೋದ್ರಿಂದ, ಅಕ್ಕಿ ಜಾಸ್ತಿ ನೀರು ಬಳಸೋದ್ರಿಂದ ಇಡ್ಲಿ ತೆಳ್ಳಗಾಗ್ಬಿಡತ್ತೆ ಹಿಟ್ಟು. ಹಾಗಾಗಿ ನಾವಿಲ್ಲಿ ಸ್ವಲ್ಪ ನೀರು ಕಡಿಮೆ ಬಳಸ್ಕೊಳ್ಬೇಕು. ನೋಡಿ, ಈಗ ಅಕ್ಕಿನೂ ಸಹ ರುಬ್ಕೊಬಂದೆ. ಅಕ್ಕಿ ಬೆಲ್ಲ ಒಮ್ಮೆಲೇ ಹಾಕಿ ರುಬ್ಬಿ ಎರಡು ಬ್ಯಾಚಲ್ಲಿ ರುಬ್ಬಿದೆ ನಾನು. ರುಬ್ಬಿ ಎರಡನ್ನೂ ಸಹ ಐಸಿದ್ದೀನಿ. ಇದಕ್ಕೆ ಇನ್ನೊಂದು ಇಂಗ್ರೀಡಿಯೆಂಟ್ಸನ್ನು ಸೇರಿಸಿದ್ದೀನಿ ನಾನು. ಇದು ನಿಮ್ಮ ಹತ್ರ ಇದ್ದರೆ ಸೇರಿಸ್ಬೋದು, ಇಲ್ಲ ಅಂದರೆ ಬೇಡ, ಆಪ್ಷನಲ್ ಇದು. ಇದು ನೋಡಿ ಬಾಯ್ಲ್ಡ್ ರೈಸ್, ಇದು ನೈಟ್ ಇರುವಂತಹ ಬಾಯ್ಲ್ಡ್ ರೈಸನ್ನು ನಾನು ಇಲ್ಲಿ ಒಂದು ಮುಷ್ಟಿ ಆಗುವಷ್ಟು ಸೇರಿಸ್ತಾ ಇದ್ದೀನಿ. ಇದು ಸೇರಿಸಲೇಬೇಕು ಅಂತ ಏನಿಲ್ಲ, ಸೇರಿಸಿದರೆ ಚೆನ್ನಾಗಿರುತ್ತೆ, ಸಾಫ್ಟಾಗಿ ಬರುತ್ತೆ ಇಡ್ಲಿ ಅಂತ. ನಿಮ್ಮ ಹತ್ರ ಇದ್ದರೆ ಸೇರಿಸ್ಬೋದು. ಬಾಯ್ಲ್ಡ್ ರೈಸ್ ಇಲ್ಲ ಅಂದರೂ ವೈಟ್ ರೈಸ್ ಆದರೂ ಸೇರಿಸ್ಬೋದು, ತೊಂದರೆ ಏನಿಲ್ಲ. ಬೇಕು ಅಂದರೆ ಸೇರಿಸ್ಕೊಳ್ಳಿ ರೈಸನ್ನು, ಸೇರಿಸಿಲ್ಲ ಅಂದರೂ ಏನೂ ಆಗಲ್ಲ. ತೆಂಗಿನಕಾಯಿ ಜಾಸ್ತಿ ಹಾಕಿರ್ತೀವಲ್ಲ, ಟೇಸ್ಟ್ ಚೆನ್ನಾಗಿ ಬಂದಿರುತ್ತೆ. ಆಮೇಲೆ ರುಚಿಗೆ ಎಷ್ಟು ಬೇಕು ನೋಡಿ ಅಷ್ಟು ಉಪ್ಪು. ಇಡ್ಲಿ ನೋಡಲಿಕ್ಕೂ ತುಂಬಾ ಚೆನ್ನಾಗಿ ಕಲರ್ಫುಲ್ ಆಗಿರುತ್ತೆ, ಮಕ್ಕಳು ಸಹ ತುಂಬ ಇಷ್ಟಪಟ್ಟು ತಿಂತಾರೆ, ತುಂಬಾ ಚೆನ್ನಾಗಿರುತ್ತೆ. ಹೆಲ್ತಿಗೂ ಸಹ ತುಂಬಾ ಒಳ್ಳೆಯದು ಸಬ್ಬಕ್ಕಿ ಸೊಪ್ಪು. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಉಪ್ಪು ಹಾಕ್ಕೊಂಡು. ನೀವು ಇದನ್ನಾದರೂ ತಟ್ಟೆ ಇಡ್ಲಿ ಮಾಡ್ಕೊಂತೆ ಅಂದರೂ ಸಹ ಮಾಡ್ಕೊಳ್ಬೋದು, ತಟ್ಟೆ ಇಡ್ಲಿನಾದರೂ ಮಾಡ್ಬೋದು ಅಥವಾ ಇಡ್ಲಿನಾದರೂ ಮಾಡ್ಬೋದು. ನಾನಿಲ್ಲಿ ಇಡ್ಲಿನೇ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದು ಬಂದ್ಬಿಟ್ಟು ಬುಧವಾರ ದಿವಸದ ಲಾಗ್ ಆಗಿರುತ್ತೆ. ನಾನಿದು ಬೆಳಗ್ಗಿನ ಜಾವ ಅಷ್ಟೇ, ಅಂದರೆ ಬೆಳಿಗ್ಗೆ ಐದು ಗಂಟೆಯಿಂದ ಎಂಟು ಗಂಟೆವರೆಗೂ ನಾನು ವಿಡಿಯೋನ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ. ಆನಂತರ ರೆಕಾರ್ಡ್ ಮಾಡ್ಕೊಂಡಿಲ್ಲ ನಾನು, ಮನೆ ಕೆಲಸ ಮಾಡುವಾಗೆಲ್ಲ ರೆಕಾರ್ಡ್ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ ನನಗೆ. ಜಸ್ಟ್ ಕಿಚನಲ್ಲಿರುವಾಗ ಅಡುಗೆ ಎಷ್ಟು ಮಾಡೋದನ್ನು ಮಾತ್ರ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ. ಅವತ್ತಿನ ದಿವಸ ನಾನು ನೋಡಿ ಇಡ್ಲಿಗೆ ಈಗ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬೆಳಗಿನ ತಿಂಡಿಗೆ ನಾಷ್ಟಕ್ಕೋಸ್ಕರ ಇಡ್ಲಿ ಮಾಡಿದ್ದೀನಿ. ಹಾಗೆಯೇ ಮಕ್ಕಳ ಬಾಕ್ಸಿಗಾಗಿ ಎಗ್ ಫ್ರೈಡ್ ರೈಸ್, ಸಾಸನ್ನೆಲ್ಲ ಬಳಸದಂತೆ ಯಾವ ರೀತಿ ಫ್ರೈಡ್ ರೈಸ್ ಮಾಡೋದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಆನಂತರ ಮನೆಯವರಿಗೆ ಊಟಕ್ಕೋಸ್ಕರ ಬಾಯ್ಲ್ಡ್ ರೈಸ್ ಅಂದರೆ ಕುಚ್ಕಕ್ಕಿ ಅನ್ನ, ಸಟ್ಲಿ ಪ್ರಾನ್ಸ್ ಇತ್ತಲ್ಲ, ಸಾ ಫ್ರಾ ನಮ್ಮ ಕಡೆ ಸಟ್ಲಿ ಅಂತ ಹೇಳ್ತೀವಿ, ಅದರ ಸಾಂಬಾರು, ಹಾಗೆ ಸಬ್ಬಕ್ಕಿ ಸೊಪ್ಪಿನ ಪಲ್ಯ ಇಷ್ಟು ಮಾಡಿದ್ದೆ. ಇಷ್ಟು ಮಾಡುವಷ್ಟೊತ್ತಿಗೆ ನನಗೆ ಐದರಿಂದ ಎಂಟು ಗಂಟೆ ಆಗಿಬಿಡ್ತು. ಅದರ ನಂತರ ಮನೆ ಒರೆಸಿ ಸ್ನಾನ ಮಾಡಿ ದೇವ್ರ ಪೂಜೆ ಮಾಡಿ ಆನಂತರ ದೇವಸ್ಥಾನಕ್ಕೆ ಹೋಗಿದ್ದೆ, ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗಿದ್ದೆ. ಅದನ್ನು ಸಹ ನಾನು ಸ್ವಲ್ಪ ಸ್ವಲ್ಪ ಕ್ಯಾಪ್ಚರ್ ಮಾಡಿದ್ದೀನಿ. ದೇವಸ್ಥಾನ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಏನೇನು ವಿಶೇಷ ಅನ್ನೋದನ್ನು ಸಹ ನಿಮ್ಗೆ ಅದ್ರ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ನೋಡಿ, ಇಡ್ಲಿ ಹೊಯ್ದು ಒಂದು ಸ್ವಲ್ಪ ಏನಾದರೂ ಮಿಕ್ತು ಅಂದರೆ ಈ ರೀತಿ ಮಾಡ್ಕೊಳ್ತೀನಿ ನಾನು. ನೀವೇನಾದರೂ ಸಹ ಈ ರೀತಿ ಟಿಪ್ ಫಾಲೋ ಮಾಡ್ಬೋದು. ಅಂದರೆ ಒಂದು ಎರಡು ಪ್ಲೇಟಿಗೆ ಆಗುವಷ್ಟು ಅಥವಾ ಒಂದು ನಾಲ್ಕು ಪ್ಲೇಟಿಗೆ ಆಗುವಷ್ಟು ಇದ್ದಾಗ ಇನ್ನೊಂದು ಬಾರಿ ಅದನ್ನು ಎತ್ತೋ ಬದಲು ಒಮ್ಮೆಲೆ ನಾವು ಅಲ್ಲೇ ಹಾಕಿ ಒಂದು ಚಿಕ್ಕ ಬಟ್ಲಲ್ಲಿ ಹಾಕಿ ಎತ್ಕೊಂಡ್ರೆ ಚೆನ್ನಾಗಿರುತ್ತೆ. ನಂಗೆ ಆ ರೀತಿ ಬಟ್ಲಲ್ಲಿ ಹಾಕಿರುವಂಥ ಇಡ್ಲಿ ತುಂಬ ಇಷ್ಟ ಆಗುತ್ತೆ. ಅದನ್ನು ನಾನೇ ತಿಂದುಬಿಡ್ತೀನಿ, ಹೆಚ್ಚಾಗಿ ನನಗಿಷ್ಟ ಆ ರೀತಿ ಬಟ್ಲಲ್ಲಿ ಮಾಡಿದವಾಗ. ನೋಡಿ, ಪಾತ್ರೆನೂ ಅಲ್ಲೇ ಆವಾಗಿಂದವಾಗೆ ತೊಳೆದು ತೆಗೆದುಬಿಟ್ಟೆ. ನೋಡಿ, ಇಡ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬೇಯಿಸ್ಕೊಂಡ್ರೆ ಇಡ್ಲಿ ಪರ್ಫೆಕ್ಟಾಗಿ ಬೆಂದಿರತ್ತೆ. ಇವಾಗ ನಾನು ಮುಟ್ಟಿ ನೋಡ್ತಾ ಇದ್ದೀನಿ, ಇಡ್ಲಿ ಪರ್ಫೆಕ್ಟಾಗಿ ರೆಡಿಯಾಗಿದೆ. ಈಗ ಸ್ಪೂನ್ ಹಾಕಿ ತೋರಿಸ್ತೀನಿ ನೋಡಿ. ಸ್ಪೂನಿಗೆ ಅಂಟ್ಕೊಳ್ಳಿಲ್ಲ ಅಂದರೆ ಇಡ್ಲಿ ಪರ್ಫೆಕ್ಟಾಗಿ ರೆಡಿಯಾಗಿದೆ ಅಂತ ಅರ್ಥ. ಆ ಕಡೆ ನೋಡಿ ವೈಟ್ ರೈಸಿಗೆ ಇಟ್ಟಿದ್ದೀನಿ, ಅಂದರೆ ಮಗನಿಗೆ ಡಬ್ಬ ಬಾಕ್ಸಿಗೆ ಇದು ಮಾಡೋದಿತ್ತು. ನೋಡಿ, ಇಡ್ಲಿ ಇಷ್ಟು ಚೆನ್ನಾಗಿ ಬಂದಿತ್ತು. ಟೇಸ್ಟು ಸಹ ಸ್ವೀಟೆಲ್ಲ ಕರೆಕ್ಟಾಗಿತ್ತು, ತುಂಬಾ ಚೆನ್ನಾಗಿತ್ತು. ಮಗನಿಗೋಸ್ಕರ ಇಲ್ಲಿ Chicken fried rice ಮಾಡ್ತಾಯಿದ್ದೀನಿ. ಒಂದು ಕಡೆ ಚಿಕನ್ ಬೇಯಲಿಕ್ಕೆ ಇಟ್ಟಿದ್ದೀನಿ, ಇನ್ನೊಂದು ಕಡೆ ನಾನಂದರೆ ವಿಡಿಯೋ ಮಾಡಿರಲಿಲ್ಲ. ನಂತರ ಮೊಟ್ಟೆ ಹಾಕಿದ ನಂತರ ನೆನಪಾಯಿತು, ಒಂದು ಸ್ವಲ್ಪ ವಿಡಿಯೋ ಕ್ಯಾಪ್ಚರ್ ಮಾಡುವ ಅಂತ ಮತ್ತೆ ಮೊಬೈಲ್ ಆನ್ ಮಾಡಿದೆ. ಇಲ್ಲಿ ಫ್ರೈಡ್ ರೈಸ್ ಮಾಡೋದನ್ನು ಈ ಕಡೆ ಮಾಡ್ತಾಯಿದ್ದೀನಿ. ಒಂದು ಕಡೆ ನಾನು ಆ ಕಡೆ ಚಿಕನನ್ನು ಬೇಯಲಿಕ್ಕೆ ಇಟ್ಟಿದ್ದೀನಿ. ಚಿಕನ್ ತಂದೂರಿಗೆಲ್ಲ ಯಾವ ರೀತಿ ಮಾಡ್ತೀವಲ್ಲ ಆ ರೀತಿ ಬೇಯಿಸ್ಕೊಳ್ತೀನಿ ನಾನು. ಆನಂತರ ಈ ಕಡೆ ಎಗ್ಗನ್ನು ಸ್ಕ್ರ್ಯಾಂಬಲ್ ಮಾಡಿಟ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿ ಎಗ್ ಸ್ವಲ್ಪ ಉಪ್ಪು ಸೇರಿಸಿ ಫ್ರೈ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ಆನಂತರ ಇಲ್ಲಿ ಅದೇ ಬಾಣಲೆಗೆ ಸ್ವಲ್ಪ ಎಣ್ಣೆ ಸೇರಿಸ್ಕೊಂಡು, ಎಣ್ಣೆ ಅಥವಾ ತುಪ್ಪ ಏನಾದರೂ ಸೇರಿಸ್ಕೊಳ್ಳಿ ಮಕ್ಕಳಿಗೆ ಅಡುಗೆ ಮಾಡುವಾಗ. ಅದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಈರುಳ್ಳಿ ಹಾಕಿ ಫ್ರೈ ಮಾಡಿಟ್ಟಿದ್ದೀನಿ. ನೋಡಿ, ಈ ಕಡೆ ಒಬ್ಬರಿಗೆ ಡಬ್ಬಕ್ಕೆ ಪ್ಯಾಕ್ ಮಾಡ್ತಾ ಇರೋದ್ರಿಂದ ಒಂದು ಸ್ವಲ್ಪ ಚಿಕನ್ ಪೀಸ್ ಅಷ್ಟೇ. ನಾನು ಚಿಕನನ್ನು ತಂದಿಟ್ಕೊಂಡಿದ್ದೆ, ಬೆಳಗ್ಗೆ ತಂದಿರೋದಲ್ಲ, ಫ್ರಿಜ್ಜಲ್ಲಿತ್ತು. ಅದನ್ನು ತಂದು ತೆಗೆದು ಮಾಡ್ತಾಯಿದ್ದೀನಿ. ಅವನಿಗೆ ಊಟಕ್ಕೋಸ್ಕರ, ಮದ್ ಮಧ್ಯಾಹ್ನದ ಲಂಚ್ಗೋಸ್ಕರ ಅವನಿಗೆ ಇದು ಪ್ರಿಪೇರ್ ಮಾಡ್ತಾ ಇರೋದು. ಹಾಗೆ ಒಂದು ಟೊಮೆಟೊನ ಸೇರಿಸ್ತಾ ಇದ್ದೀನಿ. ಒಬ್ಬನಿಗೋಸ್ಕರ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಸ್ವಲ್ಪ ಮಾಡ್ತಾಯಿದ್ದೀನಿ. ಒಂದು ಟೊಮೆಟೊ, ಇದು ದೊಡ್ಡ ಕ್ಯಾಪ್ಸಿಕಮ್ ಆದ್ದರಿಂದ ಹಾಫ್ ಕ್ಯಾಪ್ಸಿಕಮ್ ಅಂತ ಸೇರಿಸ್ಕೊಂಡಿದ್ದೀನಿ. ಮತ್ತು ಒಂದು ಕ್ಯಾರೆಟ್, ಒಂದು ನಾಲ್ಕರಿಂದ ಐದು ಬೀನ್ಸು ಎಲ್ಲವನ್ನು ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ನೀವೇನಾದರೂ ಸಾಸನ್ನು ಬಳಸ್ತೀವಿ ಅಂದರೆ ಸಾಸನ್ನು ಸಹ ಬಳಸ್ಬೋದು. ಈ ಕ್ಯಾಪ್ಸಿಕಮನ್ನು ಆ್ಯಡ್ ಮಾಡಿದೆ ನಾನು. ಸಾಸನ್ನು ಸಹ ಬಳಸ್ಕೊಳ್ಬೋದು, ನಾನು ಸಾಸ್ ಬಳಸ್ತಾ ಇಲ್ಲ. ಮತ್ತು ರುಚಿಗೆ ಎಷ್ಟು ಬೇಕು ನೋಡು ಅಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ಮೊಟ್ಟೆಗೆಲ್ಲ ನಾನು ಚಿಕನ್ ಹಾಕಿ ಸ ಉಪ್ಪು ಉಪ್ಪನ್ನು ಹಾಕಿ ಸಪ್ರೇಟ್ ಸಪ್ರೇಟ್ ಮಾಡಿದ್ದೀನಿ. ಈಗ ಸ್ವಲ್ಪ ಹೊತ್ತು ಮುಚ್ಚಿಟ್ಟು ಬೇಯಿಸಿದ್ದೀನಿ. ನೋಡಿ, ಈ ಕಡೆ ಚಿಕನ್ ರೆಡಿ ಆಯಿತು. ಸ್ವಲ್ಪ ತುಪ್ಪ ಹಾಕಿ ಬೇಯಿಸ್ಕೊಂಡಿದ್ದೀನಿ ನಾನು ಈ ರೀತಿ. ನೀವು ಆ ಥರ ಓವೆನ್ ಇಲ್ಲದಿದ್ದವರು ಈ ರೀತಿಯೇ ಮಾಡ್ಕೊ ತಿನ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಈ ಕಡೆ ಇದು ಫ್ರೈ ಆಯಿತು. ಸ್ವಲ್ಪ ಕ್ರಂಚಿ ಥರ ಇದ್ದರೆ ಚೆನ್ನಾಗಿರುತ್ತೆ, ಆದರೆ ಸ್ವಲ್ಪ ಫ್ರೈ ಆಗಲಿ ಅಂತ ಬಿಟ್ಟಿದ್ದೀನಿ. ಯಾಕಂದರೆ ರೈಸ್ ಮಿಕ್ಸ್ ಮಾಡಬೇಕಲ್ಲ. ನಾನಿಲ್ಲಿ ಪೆಪ್ಪರ್ ಪೌಡ್ರನ್ನು ಆವಾಗಿಂದಾಗೆ ಮಾಡಿ ಹಾಕ್ತಾ ಇದ್ದೀನಿ. ಪೆಪ್ಪರ್ ಪೌಡ್ರ್ ಮಾಡ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಚೆನ್ನಾಗಿ ಪೆಪ್ಪರ್ ಪೌಡ್ರ್ ಮಾಡಿಕೊಂಡೆ. ಈಗ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ ಪೆಪ್ಪರ್. ನೋಡಿ, ನೀವು ಹಸಿಮೆಣಸು ಸಹ ಸೇರಿಸ್ಕೊಳ್ಬೋದು. ನಾ ಇವತ್ತಿನ ಹಸಿಮೆಣಸು ಸೇರಿಸಿಲ್ಲ. ಅವನಿಗೆ ಸ್ಕೂಲಲ್ಲಿ ಹಸಿಮೆಣಸೆಲ್ಲ ಸಿಗುತ್ತೆ ಬೇಡ ಅಂತ, ಕಾಲೇಜಲ್ಲಿ ಸಾರಿ ಸಿಗುತ್ತೆ ಬೇಡ ಅಂತ ಹೇಳ್ತಾ ಇದ್ದ, ಹಾಗಾಗಿ ಸೇರಿಸಿರಲಿಲ್ಲ. ಆನಂತರ ನೋಡಿ, ಎಗ್ಗನ್ನು ಸ್ಕ್ರ್ಯಾಂಬಲ್ ಮಾಡಿಟ್ಕೊಂಡಿದ್ನಲ್ಲ, ಅದನ್ನು ಈಗ ಮಿಕ್ಸ್ ಮಾಡ್ತಾಯಿದ್ದೀನಿ. ಇಲ್ಲಿ ಎರಡು ಎಗ್ಗನ್ನು ಬಳಸ್ಕೊಂಡಿದ್ದೀನಿ ನಾನು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರುಚಿಗೆಲ್ಲ ಎಷ್ಟು ಉಪ್ಪು ಬೇಕೋ ನೋಡಿಕೊಂಡು ಆನಂತರ ರೈಸ್ ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಇಲ್ಲಿ ಸೇರಿಸ್ತಾ ಇದ್ದೀನಿ. ತುಂಬ ಸಿಂಪಲಾಗಿ ಮಾಡಿದ್ದೀನಿ ನಾನಿಲ್ಲಿ, ತುಂಬ ಟೇಸ್ಟಿಯಾಗೂ ಸಹ ಇತ್ತು. ಮಕ್ಕಳು ತುಂಬ ಇಷ್ಟಪಟ್ಟೆ ತಿಂದರು. ಇದಕ್ಕೆ ನೀವು ಸಾಸನ್ನು ಬೇಕಂದರೂ ಸೇರಿಸ್ಕೊ, tomato sauce, soya sauce, chilli ಸಾಸನ್ನು ಸೇರಿಸ್ಕೊಳ್ಬೋದು. ನಾನಿಲ್ಲಿ ವಿತೌಟ್ ಸಾಸ್ ಇಲ್ಲದೇ ಸಹ ಮಾಡಿದ್ದೀನಿ. ನೀವು ಡೈಲಿ ಮಕ್ಕಳಿಗೆ ಏನಾದ್ರು ಮಾಡ್ಕೊಳ್ಳೋಂಗಿದ್ರೆ ಸಾಸ್ ಬಳಸದೇ ಮಾಡಿಕೊಡಿ, ಯಾಕಂದರೆ ಪ್ರತಿದಿನ ಸಾಸ್ ತಿನ್ನೋದು ಅಷ್ಟು ಹೆಲ್ತಿ ಒಳ್ಳೆಯದಲ್ಲಲ್ಲ. ಹಾಗಾಗಿ ನೀವು ಈ ರೀತಿ ಮಾಡಿಕೊಡ್ಬೋದು, ಅಥವಾ ಮನೆಯಲ್ಲಿ ಸಾಸನ್ನು ಮಾಡಿಟ್ಕೊಳ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ, ಇದು ಸಹ ಚೆನ್ನಾಗಿರುತ್ತೆ.
ಆನಂತರ ನಾನು ಆ ಕಡೆ ಚಿಕನನ್ನು ಬೇಯಲಿಕ್ಕೆ ಇಟ್ಟಿದ್ದೀನಲ್ಲ, ಆ ಚಿಕನನ್ನು ಎಲ್ಲ ಬಿಡಿಸ್ಕೊಂಡು ಒಂದು ಸ್ವಲ್ಪ ಮತ್ತೊಂದು ಸಲ ಚೆನ್ನಾಗಿ ಒಂದು ಐದು ನಿಮಿಷ ಮುಚ್ಚಿಟ್ಟಿದ್ದೆ. ಈ ಕಡೆ ಚಿಕನ್ ಸ್ವಲ್ಪ ಬಿಡಿಸಿಟ್ಕೊಂಡಿದ್ದೆ. ಚಿಕನ್ನು ಮೂಳೆ ಎಲ್ಲ ತೆಗೆದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿ ಮಾಡಿದರೆ ಆಯಿತು. ತುಂಬ ಸೂಪರಾಗಿರುವಂತಹ Chicken fried rice ready ಆಯಿತು. ಮಕ್ಕಳ ಬಾಕ್ಸಿಗೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ ಮಕ್ಕಳು. ಹಾಗೆಯೇ ನೋಡಿ, ಈ ಕಡೆ ಬಾಕ್ಸು ಸಹ ಪ್ಯಾಕ್ ಮಾಡ್ತಾ ಇದ್ದೀನಿ. ಇದು ಮಗನಿಗೆ ತುಂಬ್ತಿರೋ ಬಾಕ್ಸನ್ನು ಮಾತ್ರ ಪ್ಯಾಕ್ ವಿಡಿಯೋ ಮಾಡ್ಕೊಂಡಿದ್ದೀನಿ. ಮನೆಯವ್ರಿಗೆ ತುಂಬ್ತಾ ಇರೋದೆಲ್ಲ ವಿಡಿಯೋ ಮಾಡ್ಕೊಂಡಿಲ್ಲ. ಅವರಿಗೆ ಅಂದರೆ ಅವು ಮಕ್ಕಳು ಫಸ್ಟಿಗೆ ಹೋಗ್ತಾರೆ, ಮನೆಯವರು ಸ್ವಲ್ಪ ಲೇಟಾಗಿ ಹೋಗ್ತಾರೆ, ಎಂಟೂವರೆ ಒಂಬತ್ತು ಗಂಟೆಗೆ ಹೋಗ್ತಾರೆ. ಅವ್ರದ್ದು ಆಮೇಲೆ ಗಡಿಬಿಡಿ ಗಡಿಬಿಡಿ ಅಂದರೆ ನನಗೆ ಬೆಳಿಗ್ಗೆನೇ ಪೂಜೆ, ಮನೆ ಒರೆಸೋದೆಲ್ಲ ಕ್ಲೀ ಅಷ್ಟು ಕೆಲಸ ಒಮ್ಮೆಲೆ ಆಗೋದ್ರಿಂದ ನನಗೆ ಎಲ್ಲವನ್ನೂ ವಿಡಿಯೋ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಇದಾಗುವರೆಗೂ ನಾನು ವಿಡಿಯೋ ಮಾಡಿಕೊಂಡೆ. ಆನಂತರ ಮತ್ತೆ ವಿಡಿಯೋ ಮಾಡಿಕೊಂಡಿಲ್ಲ. ಇಷ್ಟು ವಿಡಿಯೋ ಮಾಡಿ ಇವತ್ತೊಂದು ಇಷ್ಟೇ ಮಾಡಿದ್ದೀನಿ. ಅವನಿಗೆ ಲಂಚ್ ಬಾಕ್ಸ್ ತುಂಬಿರೋದು, ಆನಂತರ ಬೆಳಿಗ್ಗಿನ ತಿಂಡಿ ಮಾಡೋದು ಇಷ್ಟೇ ಮಾಡಿದ್ದೀನಿ ಇವತ್ತು. ನೆಕ್ಸ್ಟು ಒಂದೊಂದೇ ವಿಡಿಯೋ ಒಂದೊಂದು ಲಾಗದಲ್ಲಿ ಒಂದೊಂದು ಥರ ತೋರಿಸ್ತಾ ಹೋಗ್ತೀನಿ. ಆಯಿತು, ಇಷ್ಟೊಂದು ಡಬ್ಬ ಪ್ಯಾಕ್ ಮಾಡಿಬಿಟ್ಟು ಮತ್ತೆ ಉಳಿದಿರೋ ಕೆಲಸನ ಮಾಡ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿದೆ. ಅವರಿಗೆ ಡಬ್ಬಿ ಪ್ಯಾಕ್ ಮಾಡಿ ತಿಂಡಿ ಎಲ್ಲ ಹಾಕ್ಕೊಟ್ಟು ಅವರಿಗೆ ಆ್ಯಪಲ್ ಜ್ಯೂಸ್ ಮಾಡಿ ಕೊಟ್ಟೆ. ಮಕ್ಕಳು ಕುಡಿದು ಸ್ಕೂಲಿಗೆಲ್ಲ ಹೊಂಟಾಯಿತು. ಅವ್ರದ್ದು ಆ್ಯಪಲ್ ಜ್ಯೂಸ್ ಮಾಡಿ ಕೊಟ್ಟಿದ್ದೆ. ಒಂದು ಸ್ವಲ್ಪ ಸ್ವಲ್ಪ ಅಣ್ಣ ತಮ್ಮ ಇಬ್ಬರು ಸಹ ಆ್ಯಪಲ್ ಜ್ಯೂಸನ್ನು ಕುಡಿದು ತಿಂಡಿ ತಿಂದು ಅವ್ರು ಸ್ಕೂಲಿಗೆ ಹೋದರು. ಆನಂತರ ನಾನು ಆನಂತರ ನೋಡಿ ನಾನು ಸ್ನಾನ ಮಾಡಿ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಲಿಕ್ಕೆ ರೆಡಿಯಾದೆ. ಎಲ್ಲಿಗಂದರೆ ಸುಬ್ರಹ್ಮಣ್ಯ ದೇವಸ್ಥಾನ ಇದೆಯಲ್ಲ, ಹೊನ್ನಾವರದಲ್ಲಿರುವಂತಹ ಸುಬ್ರಹ್ಮಣ್ಯ ದೇವಸ್ಥಾನ. ಅಲ್ಲಿ ಇವತ್ತು ಷಷ್ಠಿ ಇರೋದ್ರಿಂದ ಅಲ್ಲಿ ಜಾತ್ರೆ ಇದೆ, ಹಾಗೆ ದೇವಸ್ಥಾನದ ಪೂಜೆ ಎಲ್ಲ ಇರೋದ್ರಿಂದ ಅಲ್ಲಿಗೆ ಹೊಂಟಿದ್ದೆ ನಾನು ಇವಾಗ. ಈಗ ಸುಮಾರು ಒಂಬತ್ತುವರೆ ಹತ್ತು ಗಂಟೆ ಅಷ್ಟೊತ್ತಿಗೆ ನಾನು ಸ್ನಾನ, ದೇವ್ರ ಪೂಜೆ ಎಲ್ಲ ಮುಗಿಸಿ ತಿಂಡಿ ಎಲ್ಲ ತಿಂದು ನಾನು ಸಹ ದೇವಸ್ಥಾನಕ್ಕೆ ಹೊಂಟಿದ್ದೆ. ಇನ್ನು ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಹೋಗುವಾಗ ಅಲ್ಲಿ ಹೋಗಿ ನಿಮಗೆ ಸಿಗ್ತೀನಿ. ಒಂದು ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡಿದ್ದೀನಿ ನಾನು ಗಾಡೀಲಿ ಹೋಗುವಾಗ ಅಷ್ಟೇ. ಇನ್ನೇ ನಾನು ಹೊರಗಡೆ ಹೋದಾಗೆಲ್ಲ ಅಷ್ಟೊಂದು ಕಂಫರ್ಟ್ ಇಲ್ಲ ಮಾತಾಡಲಿಕ್ಕೆ, ಮಾತಾಡ್ತಾ ಇಲ್ಲ. ಈಗ ಜಸ್ಟ್ ಡೈರೆಕ್ಟ್ ಹೊನ್ನಾವರ ಹೋಗಿ ಇಳಿದಿದ್ದೆ ನಾನು. ನಮ್ಮ ಮನೆಯಿಂದ ಹೊನ್ನಾವರಕ್ಕೆ ಏನಿಲ್ಲ ಅಂದರೆ ಒಂದು ನಲವತ್ತೈದರಿಂದ ಐವತ್ತು ಕಿಲೋಮೀಟ್ರ್ ದೂರ ಆಗುತ್ತೆ. ಅಲ್ಲಿಗೆಲ್ಲ ನಾವು ಸುಮಾರು ಹನ್ನೊಂದುವರೆ ಅಷ್ಟೊತ್ತಿಗೆ ಹೋಗಿ ಮುಟ್ಟಿದ್ವಿ. ನೋಡಿ, ಅಲ್ಲಿ ಫುಲ್ ಸರ್ಕಸ್ ಮಾಡ್ತಾಯಿದ್ಲು ಒಂದು ಹುಡುಗಿ. ಮಂಡಿ ಮೇಲೆ ಪ್ಲೇಟಲ್ಲಿ ಇಟ್ಕೊಂಡು ಡಾನ್ಸ್ ಮಾಡ್ತಾಯಿದ್ಲು ನೋಡಿ. ಹೋಗುವಾಗ ಕೈ ಶೇಕ್ ಆಗ್ತಾಯಿತ್ತು ನಂದು ವಿಡಿಯೋ ಮಾಡುವಾಗ, ನಡೆದು ಹೋಗ್ತಾ ಇದ್ನಲ್ಲ ನಾನು, ಹಾಗಾಗಿ ಅಷ್ಟೊಂದು ನೀಟಾಗಿ ಬಂದಿಲ್ಲ. ಇಲ್ಲಿ ಎಲ್ಲರೂ ನೋಡಿ ಕರೆಕ್ಟಾಗಿ ಕಾಣಿಸ್ತಾ ಇದೆ ನೋಡಿ. ಮಂಡಿ ಮೇಲೆ ಕುತ್ಕೊಂಡು ಇದು ಮಾಡ್ತಾಯಿದ್ರು. ಎಲ್ಲರೂ ನಿಜವಾದ ಹಾವನ್ನು ತಂದಿಟ್ಕೊಂಡಿದ್ರು. ನಿಜವಾಗ್ಲೂ ಭಯನೇ ಆಗ್ತಿತ್ತು ನೋಡಲಿಕ್ಕೆ.
ಫುಲ್ಲು ಅಂದರೆ ಕೆಳಗಡೆ ಎಲ್ಲ ಗಾಡಿ ಬಿಡಲ್ಲ, ಮೇಲೆ ರೋಡಿಂದ ನಡೆದು ಹೋಗ್ಬೇಕು. ಆ ರೋಡುದ್ದಕ್ಕೂ ಒಂದು ಐದಾರು ಜನ ಆದರೂ ಹಾವು ಇಟ್ಕೊಂಡು ಕುತ್ಕೊಂಡಿದ್ರು ನೋಡಿ. ಅದು ಒಂದು ಹಾವು, ಇದೊಂದು ಹಾವು. ನಾವು ಒಂದು ಎರಡು ಮೂರು ಹಾವು ಅಷ್ಟೇ ಇದು ಮಾಡಿದೆ. ಆನಂತರ ಸುಮ್ಮನೆ ಹೋದೆ ಉಳಿದೆ. ಆ ಹಾವನ್ನೆಲ್ಲ, ಈ ಹಾವಂತೂ ತಪ್ಸ್ಕೊಂಡು ಹೋಗಲಿಕ್ಕೆ ಮಾಡಿತ್ತು. ಇದು ನೋಡಿ, ಕೈಯಿಂದ ತಪ್ಸ್ಕೊಂಡು ಹೋಗಲಿಕ್ಕೆ ಮಾಡಿತ್ತು. ತಿರ್ಗಾ ಅವ್ರು ಹಿಡ್ಕೊಂಬಂದು ಇಟ್ಕೊಂಡ್ರು. ಇದು ತಿರ್ಗಾ ಮತ್ತೆ ಇಲ್ಲೊಂದು ಹಾವು ಬಂದೇ ಬಿಡ್ತು ಹಾವು, ಅದಕ್ಕೆ ಓಡೇ ಹೋಗ್ಬಿಟ್ರು ಎಲ್ಲರೂ. ಇದೆ ಹೋಗ್ತಾ ಇದೆ ನೋಡಿ. ಅಮ್ಮ ಭಯ ಆಗುತ್ತೆ ನೋಡಲಿಕ್ಕೆ, ಆದರೂ ಸ್ವಲ್ಪ ವಿಡಿಯೋ ಮಾಡಿದ್ದೀನಿ. ನಿಜವಾದ ಹಾವನ್ನೇ ಇಟ್ಕೊಂಡಿದ್ರು ಅವರು ಅಂತಾರೆ, ಹಾವಿಗೆ ನೀವು ದುಡ್ಡು ಹಾಕಿ ಹಾಕೋದ್ರಿಂದ ನಿಮ್ಮ ಒಳ್ಳೇದು ಮಾಡ್ತದೆ ಅಂತ ಹೇಳ್ತಿದ್ರು. ನೋಡಿ ಈಗ ಡೌನಲ್ಲಿ ಅಲ್ಲಿಂದ ಕೌಂಟ್ರಲ್ಲಿ ಚೀಟಿ ತೊಗೊಳ್ಬೇಕು. ನಾವು ಯಾವ ಪೂಜೆ ಮಾಡಿಸ್ತೀವಿ ನೋಡಿ ತೊಗೊಂಡು ಕೆಳಗಡೆ ನಡ್ಕೊಂಡು ಹೋಗಿದ್ವಿ. ನಡ್ಕೊಂಡು ಹೋಗುವಾಗ ಅಂದರೆ ಡೌನಲ್ಲಿ ಇರೋದು ದೇವಸ್ಥಾನ, ಸ್ವಲ್ಪ ಅಪ್ಪಿಂದ ಕೆಳಗೆ ಹೋಗಬೇಕು. ನಡ್ಕೊಂಡು ಹೋಗುವಾಗ ಅಲ್ಲಿ ಇದು ಕೊಡ್ತಾಯಿದ್ರು, ಬೆಲ್ಲದ ನೀರನ್ನು. ಅಂದರೆ ಬೆಲ್ಲಕ್ಕೆ ನಮ್ಮ ಕಡೆ ಇಲ್ಲಿ ಜಾತ್ರೆಯಲ್ಲಿ ಕೊಡ್ತಾರೆ, ಬೆಲ್ಲಕ್ಕೆ ಮೆಣಸಿನಕಾಳು ಶುಂಠಿ ಎಲ್ಲ ಹಾಕಿ ಮಾಡ್ತಾರೆ ಬೆಲ್ಲದ ನೀರು. ಅದನ್ನು ಕುಡಿದು ಹೋಗ್ತಾಯಿದ್ದೀನಿ ಕೆಳಗಡೆ. ಮನೆಯವರು ನನ್ನನ್ನು ಬಿಟ್ಟು ಅವರು ನಮ್ಮದು ಇಲ್ಲೇ ನಿಯರ್ ನಮ್ಮ ಫ್ಯಾಕ್ಟ್ರಿ ಇರೋದು ಅಲ್ಲಿ ಹೋಗಿದ್ದಾರೆ. ಆಮೇಲೆ ಬಂದು ಜಾಯಿನ್ ಆಗ್ತಾರೆ. ನಾನು ದೇವಸ್ಥಾನದ ಒಳಗಿರ್ತೀನಿ ಅಂತ ಹೇಳಿದ್ದೀನಿ. ಲೈನ್ ಇರುತ್ತೆ, ಲೈನಲ್ಲಿ ಹೋಗಿ ನೋಡಿ. ತುಂಬ ಲೈನ್ ಇತ್ತು. ನಾನು ಹೋದವಾಗ ಸುಮಾರು ಹನ್ನೊಂದುವರೆ ಆದ್ದರಿಂದ ಸ್ವಲ್ಪ ರಶ್ ಇತ್ತು. ಈಗ ನೋಡಿ ಲೈನಲ್ಲೆಲ್ಲ ಕವರ್ ಮಾಡಿ ಮತ್ತು ಲೈನ್ ಇರೋದನ್ನೆಲ್ಲ ಇದು ಮಾಡಿಲ್ಲ ನಾನು. ಈ ಥರ ಕೆಳಗೆ ಡೌನಲ್ಲಿ ಇಳ್ಕೊಂಡು ಹೋಗಬೇಕಾಗತ್ತೆ ದೇವಸ್ಥಾನಕ್ಕೆ. ಇಲ್ಲೂ ಸಹ ಲೈನ್ ಇದೆ, ಒಳಗಡೆನೂ ಸಹ ಲೈನ್ ಇದೆ. ಸುಮಾರು ಲೈನ್ ಇತ್ತು. ಅಂದರೆ ಮಂಗಳಾರತಿ ಟೈಮ್ ಇನ್ನೂ ಲೇಟ್ ಇತ್ತು, ನಾವು ಬೇಗನೆ ಹೋಗಿದ್ರು. ಒಂದು ಸ್ವಲ್ಪ ಹೊತ್ತಿದ್ದು ದೇವ್ರ ಪೂಜೆ ಮುಗಿಸ್ಕೊಂಡು ದೇವ್ರ ಪ್ರಸಾದ ಎಲ್ಲ ತಿಂದ್ಕೊಂಡು ಬಂದ್ವಿ ನಾವು. ಇಲ್ಲಿ ಷಷ್ಠಿ ದಿವಸನೇ ಅಂದರೆ ಯಾರಾದರೂ ಏನಾದರೂ ಪೂಜೆ ಗೀಜೆ ಕೊಡೋದಿದ್ರಲ್ಲಿ ಇವತ್ತಿನ ದಿನ ಜಾಸ್ತಿ ಜನ ಬರ್ತಾರೆ ಜಾತ್ರೆ ಇರೋದ್ರಿಂದ. ಇಲ್ಲಿ ವಿಶೇಷ ಅಂದರೆ ಇವತ್ತಿನ ದಿನ ಕುಂಬಳಕಾಯಿ ಪ್ರಸಾದ ವಿಶೇಷ. ಏನಾದರೂ ಮಾಡಿದ್ದು ತಪ್ಪು ಅಂದರೆ ಪಾಪ ಏನಾದರೂ ಇದ್ದರೆ, ಅಂದರೆ ಹಾವಿನ ಬಗ್ಗೆ ಏನಾದರೂ ಮಾಡದಿದ್ದರೆ ಇವತ್ತು ಕುಂಬಳಕಾಯಿ ಪ್ರಸಾದ ತಿಂದು ಪರಿಹಾರ ಮಾಡ್ಕೊಳ್ಳೋದು ಅನ್ನೋದು ಇಲ್ಲಿನ ಪ್ರತೀತಿ. ನೋಡಿ ದೇವಸ್ಥಾನ ಒಳಗೆ ಎಂಟ್ರಿ ಆಯಿತು. ಇದು ದೇವಸ್ಥಾನ ನಾಲ್ಕು ಬಾಗಿಲು ಒಳಗಿರ್ತದೆ ದೇವರು, ಹಾಗಾಗಿ ಅಷ್ಟು ಸ್ಪಷ್ಟವಾಗಿ ಕಾಣಿಸೋದಿಲ್ಲ ಮೊಬೈಲ್ ಫೋನಲ್ಲೆಲ್ಲ ಕ್ಯಾಮರಾದಲ್ಲಾದ್ರೂ ಅಷ್ಟೊಂದು. ನೋಡಿ ಇಲ್ಲೆಲ್ಲ ದೇವರಿಗೆ ಇದು ನುಗ್ಗಿ ಸೊಪ್ಪೆಲ್ಲ ಕೊಚ್ಕೊಳ್ತಾ ಇದ್ರು ದೇವಸ್ಥಾನದ. ನೋಡಿ ನಾನು ಒಳಗೆ ಹೋಗಿ ಕುತ್ಕೊಂಡಿದ್ದೆ, ಇನ್ನೂ ಮನೆಯವ್ರು ಬಂದಿರಲಿಲ್ಲ. ಒಳಗಡೆ ಕುತ್ಕೊಂಡೇ ಇದ್ದೆ ನಾನು, ವಿಡಿಯೋ ಮಾಡ್ತಾ ಇದ್ದೆ. ಸ್ವಲ್ಪ ಹೊತ್ತು ವಿಡಿಯೋ ಮಾಡಿದರೆ ರಶ್ ಇತ್ತು ಜಾಸ್ತಿ ಎಲ್ಲ, ನಾನು ಓಡಾಡಿಲ್ಲ ಅಲ್ಲಿಂದನೇ. ದೇವ್ರು ನೋಡಿ ಇನ್ನೂ ಅಲಂಕಾರ ಆಗಿರಲಿಲ್ಲ. ನಿಮ್ಗೆ ಅಲಂಕಾರ ಆಗಿರೋ ಫೋಟೋನ ನಾನು ಫಸ್ಟಿಗೆ ತೋರಿಸಿದ್ದೀನಿ, ಅದೇ ದೇವರು ಅದೇ ಥರ ಇರೋದು. ಈಗ ಹೊಸದಾಗಿ ದೇವಾಲಯನ ಕಟ್ಟಿದ್ದಾರೆ. ಮುಂಚೆ ಎಲ್ಲ ಹಳೇದಿತ್ತು, ಈಗ ಫುಲ್ ಕಟ್ಟಿದ್ದಾರೆ ಹೊಸದಾಗಿ. ಗರ್ಭಗುಡಿ ಹೊಸದು ಮಾಡಿಲ್ಲ, ಹೊರಗಡೆ ಎಲ್ಲ ಹೊಸದಾಗಿ ಮಾಡಿದ್ದಾರೆ. ನೋಡಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ಈಗ ದೇವಸ್ಥಾನ. ಈ ಕಡೆ ಪಲ್ಲಕ್ಕಿ ಏನೋ ಉಂಟು ಇರಬೇಕು, ನಂಗೆ ಅದು ಜಾತ್ರೆ ಆಗುತ್ತೋ ಪಲ್ಲಕ್ಕಿ ಬರುತ್ತೋ ಗೊತ್ತಿಲ್ಲ. ದೇವ್ರ ದರ್ಶನ ಎಲ್ಲ ಮುಗಿಸಿ ಪ್ರಸಾದ ತೆಗೆದುಕೊಂಡು ಬಂದರು, ನಾವು ಮನೆಯವ್ರು ಬಂದರು. ಹಾಗೆ ಪ್ರಸಾದ ಎಲ್ಲ ತೆಗೆದುಕೊಂಡು ಪೂಜೆ ಮುಗಿಸ್ಕೊಂಡು ಬಂದ್ವಿ. ರಶ್ ಇದ್ದರು ತುಂಬಾ ಅಲ್ಲೆಲ್ಲ ಮತ್ತೆ ಹೋಗಿ ವಿಡಿಯೋ ಮಾಡಲಿಕ್ಕೆಲ್ಲ ಆಗಲ್ಲ. ಅಷ್ಟೇ ಮುಗಿಸ್ಕೊಂಡು ಬಂದರು ನಾವು. ಅದು ದೇವರಿಗೆ ಇನ್ನೂ ಅಲಂಕಾರ ಮಾಡಲಿಕ್ಕೆ ತುಂಬ ಲೇಟ್ ಇತ್ತಂತ ಅನಿಸುತ್ತೆ. ಹನ್ನೆರಡುವರೆಗೆ ಮಹಾಪೂಜೆ ಅಲ್ಲಿರೋದು ಅಷ್ಟೇ ಗೊತ್ತು ನನಗೆ. ಅಷ್ಟೊಂದು ಜಾಸ್ತಿ ಮಾಹಿತಿ ಇಲ್ಲ ನಂಗೆ ಆ ದೇವಸ್ಥಾನ ಬಗ್ಗೆ. ನಾನು ದೂರ ಆಗುತ್ತೆ, ಹೋಗಿ ಬರ್ತೀವಿ ಅಷ್ಟೇ ನಾವು. ಆನಂತರ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಹೊರಗಡೆ ನೋಡಿ ಕುಂಬಳಕಾಯಿ ಪ್ರಸಾದ ಇವ ಇವತ್ತಿನ ಶ್ರೇಷ್ಠವಾದಂಥದ್ದು. ಕೆಲವು ಕಡೆ ಅಂದರೆ ನಾವಿದ್ದಲ್ಲಿ ಇಲ್ಲ, ಸ್ವಲ್ಪ ದೂರ ಎಲ್ಲ ಇವತ್ತು ಕುಂಬಳಕಾಯಿ ತಿನ್ನಲೇಬೇಕು ಅನ್ನೋದು ಪ್ರತೀತಿ. ಮಾರ್ಕೆಟಲ್ಲಿ ಇವತ್ತಿನ ಕುಂಬಳಕಾಯಿ ಬೆಲೆ ಅಂತೂ ತುಂಬಾ ರೇಟ್ ಜಾಸ್ತಿ ಇರುತ್ತೆ. ದೇವಸ್ಥಾನದಲ್ಲಿ ಹೀಗೆ ಕೊಡ್ತಾರೆ ಅಂದರೆ ಅಡುಗೆ ಎಲ್ಲ ಮಾಡಿ ತಿಂತಾರಂತೆ. ಇದು ಪ್ರಸಾದದ ರೂಪದಲ್ಲಿ ಕುಂಬಳಕಾಯಿಯನ್ನು ಕೊಡ್ತಾರೆ. ಏನಾದರೂ ಪಾಪ ಗೀಪ ಮಾಡೋದಿದ್ರೆ ಪರಿಹಾರ ಆಗಲಿ ಅಂತ ಕುಂಬಳಕಾಯಿ ಪ್ರಸಾದ ತಿಂದು ಪರಿಹರಿಸ್ಕೊಳ್ಳೋದು. ಇಷ್ಟೇ ದೇವಸ್ಥಾನದ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದರು. ಕಬ್ಬಿನ ಹಾಲನ್ನು ಕುಡ್ಕೊಂಡು ನಾನು ಮನೆಗೆ ಬಂದೆ. ಮನೆಯವರು ಮತ್ತೆ ಅವ್ರ ಕೆಲಸಕ್ಕೆ ಹೋದರು. ತುಂಬ ಚೆನ್ನಾಗಾಯಿತು ದರ್ಶನ. ನೋಡಿ ದೇವಸ್ಥಾನ ಮುಗಿಸ್ಕೊಂಡು ಬಂದೆ ನಾನು. ಈಗ ಅವ್ರಿಗೆ ವೇಟ್ ಮಾಡ್ತಾಯಿದ್ದೀನಿ. ಅವರು ಗಾಡಿ ತರಲಿಕ್ಕೆ ಹೋಗಿದ್ದಾರೆ. ಗಾಡಿ ತೊಗೊಂಬಂದು ಮನೆಗೆ ಬಂದರು. Thank you.